ನಮಸ್ಕಾರ ವೀಕ್ಷಕ ಬಂಧುಗಳೇ, ಇವತ್ತು ಅಕ್ಷಯ ಚತುರ್ಥಿ, ಏಪ್ರಿಲ್ 30ನೇ ತಾರೀಕು, ಒಂದು ಇಡೀ ದೇಶದಲ್ಲಿ ಐತಿಹಾಸಿಕ ದಿನ. ದುರ್ದೈವ ಇವತ್ತು ಬನಶಂಕರಿ ದೇವಾಲಯದ ಭಕ್ತಾದಿಗಳಿಗೆ ಒಂದು ರೀತಿಯ ಕರಾಳ ದಿನ ಅಂತ ಹೇಳಿದ್ರೆ ತಪ್ಪಾಗಲಾರದು. ಕೆಲವು 4-5 ಗಂಟೆಗಳ ಕಾಲ ಒಂದು ರೀತಿಯ ಕೆಟ್ಟ ವಾತಾವರಣ ಬನಶಂಕರಿ ದೇವಾಲಯದ ಒಳಾಂಗಣದಲ್ಲಿ ನಡೆದಿತ್ತು. ಬನಶಂಕರಿ ದೇವಾಲಯದಲ್ಲಿ ಒಂದು ಸಿನಿಮಾ ಶೂಟಿಂಗ್ನ ಮುಹೂರ್ತ ಕಾರ್ಯಕ್ರಮ ಮಾಡ್ತೀವಿ ಅಂತೇಳಿ ದೇವಾಲಯದ ಗರ್ಭಗುಡಿಯ ಮುಂದೆ ಒಂದು ಸಾಕಷ್ಟು ಜನ ಸೇರಿ ವಿಡಿಯೋ ಮಾಡುವಂಥದ್ದು, ಮತ್ತೆ ಬೇರೆ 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 ಬೇರೆ, ಉದಾಹರಣೆಗೆ ದೇವಾಲಯದ ಗರ್ಭಗುಡಿಯ ಮುಂದೆ ಏನೆಲ್ಲ ಅಪಚಾರಗಳು ಮಾಡಬಾರ್ದು ಅಂತ ಅವಘಡಗಳೆಲ್ಲ ಅಲ್ಲಿ ಮಾಡಿಬಿಟ್ರು. ಅಷ್ಟು ಮಾತ್ರ ಅಲ್ಲ, ಶಾಕಾಂಬರಿಯ ಎದುರಿಗೆ ಫ್ಲೆಕ್ಸ್ ಹಾಕಿದ್ದಾರೆ. ಆ ಸಿನಿಮಾ ನಾಯಕಿ ಮತ್ತೆ ನಾಯಕನ ಫ್ಲೆಕ್ಸ್ ಹಾಕಿ ಅಲ್ಲಿ ಕೂಡ ಒಂದು ಕೆಟ್ಟ ವಾತಾವರಣ ನಿರ್ಮಾಣ ಮಾಡಿದ್ರು. ಅಂದ್ರೆ ದೇವಾಲಯದಲ್ಲಿ ಇಂಥದ್ದೆಲ್ಲ ಮಾಡುವಂತ ಅವಶ್ಯಕತೆ ಇರಲಿಲ್ಲ. ಹೋಗ್ಲಿ, ಇದನ್ನೆಲ್ಲ ಮಾಡೋದಕ್ಕೆ ಪರ್ಮಿಷನ್ ತಗೊಂಡ್ರ ಅಂತ ಯೋಚನೆ ಮಾಡಿದ್ರೆ ಕಾರ್ಯನಿರ್ವಾಹಕ ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ. ಕಾರ್ಯನಿರ್ವಾಹಕ ಅಧಿಕಾರಿಗಳು ಗಮನಕ್ಕೆ ತಂದ ಮೇಲೆ ಅದನ್ನ ಮುಜರಾಯಿ ಇಲಾಖೆಗೆ ಮುಜುಗರ ಆಗದ ರೀತಿಯಲ್ಲಿ ಅವರು ಮಾಡಿದ್ದಿದ್ರೆ ಆ ಕಾರ್ಯನಿರ್ವಾಹಕ ಅಧಿಕಾರಿಯನ್ನ ಸೈ ಅನ್ಬೋದಿತ್ತು. ಎಂತ ಅಪಚಾರ ಮಾಡಿದ್ದಾರೆ ಅಂದ್ರೆ, ಅವರಿಗೆ ಮೈಕ್ ವ್ಯವಸ್ಥೆ ದೇವಾಲಯದಿಂದನೇ ಮಾಡಿಕೊಟ್ಟಿದ್ದಾರೆ. ಮತ್ತೆ ಅವರು 30,000 ರೂಪಾಯಿ, 15,000 ರೂಪಾಯಿ ಏನೋ ಹಣ ಕಟ್ಟಬೇಕು ಆ ಶೂಟಿಂಗು ಅಥವಾ ಈ ತರದ್ದೆಲ್ಲ ವ್ಯವಸ್ಥೆ ಮಾಡ್ಕೊಳ್ಬೇಕು ಅಂದ್ರೆ. ಕೌಂಟ್ರಿಗೆ ಹಣನೂ ಕಟ್ಸಿಲ್ಲ. ಮತ್ತೆ ದೇವಾಲಯದ ಒಳಗೆ ಯಾವುದೇ ವ್ಯಕ್ತಿಯ ಭಾವಚಿತ್ರ ಹಾಕೋ ಹಾಗಿಲ್ಲ. ಕಾರ್ಯನಿರ್ವಾಹಕ ಅಧಿಕಾರಿಗಳು ದೇವಾಲಯದ ಕೆಲಸವನ್ನೇ ಹತ್ತಾರು ವರ್ಷ ಮಾಡಿರುವಂತ ವ್ಯಕ್ತಿ, ಅದನ್ನ ಗಮನ ಕೊಡಬೇಕಾಗಿತ್ತು, ಅದನ್ನ ಗಮನ ಕೊಡಲಿಲ್ಲ. ಅಕ್ಷರಶಃ ಜಗನ್ಮಾತೆಯ ಕಣ್ಣಲ್ಲಿ ನೀರು ಬರೋ ಹಾಗೆ ಇವತ್ತು ಮಾಡಿದ್ದಾರೆ. ಕಾರ್ಯನಿರ್ವಾಹಕ ಅಧಿಕಾರಿಗಳನ್ನ ಕರೆದು ಏನಿದೆಲ್ಲ ಮಾಡಿದ್ರಿ ಅಂತೇಳಿ ಕೇಳಿ, ಆ ವ್ಯಕ್ತಿ ಯಾರು ರಮೇಶ್ ಅನ್ನುವಂಥ ವ್ಯಕ್ತಿ ಇದ್ದಾರೆ, ಅವರನ್ನ ಇಮ್ಮಿಡಿಯೇಟ್ ಆಗಿ ಕರೆಸಿ ಕೌಂಟ್ರಿಗೆ ಫಸ್ಟ್ 15,000 ರೂಪಾಯಿ ಕಟ್ಬಿಟ್ಟು ಬನ್ನಿ, ಈ ರೀತಿ ದೇವಾಲಯದ ವಸ್ತುಗಳನ್ನ ಅರ್ಥಾತ್ ಮೈಕು ಈ ತರದ್ದು ಅದಕ್ಕೆ ಸಂಬಂಧಪಟ್ಟಂತ ವ್ಯವಸ್ಥೆಗಳು ಏನಿತ್ತು ಅದನ್ಯಾವುದನ್ನು ದುರುಪಯೋಗ ಪಡಿಸ್ಕೊಳ್ಬಾರ್ದು ಅಂತ ಹೇಳಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಇನ್ನು ಮುಂದಿನ ದಿನಗಳಲ್ಲಿ ಇಂಥ ನ್ಯೂಸೆನ್ಸ್ ಮಾಡಬಾರದು ದೇವಾಲಯದಲ್ಲಿ. ಈ ಸಂಪತ್ತಿಗೆ ಒಬ್ಬ ಕಾರ್ಯನಿರ್ವಾಹಕ ಅಧಿಕಾರಿ ಅವಶ್ಯಕತೆ ಇತ್ತ ಬನಶಂಕರಿ ದೇವಾಲಯಕ್ಕೆ ಅಂತ ಯೋಚನೆ ಮಾಡಬೇಕಾದಂತ ಪರಿಸ್ಥಿತಿ ಇವತ್ತು ಬಂದಿದೆ. ಇವತ್ತು ಒಬ್ಬ ಕಾರ್ಯನಿರ್ವಾಹಕ ಅಧಿಕಾರಿ ಅಂದ್ರೆ ಒಬ್ಬ ಅಟೆಂಡರ್ ಕೂಡ ಇವ್ರಿಗಿಂತ ತುಂಬಾ ಚೆನ್ನಾಗಿ ಕೆಲಸ ಮಾಡೋದ್ರಿಂದ ಒಬ್ಬ ಡಿ ಗ್ರೂಪ್ ನೌಕರನನ್ನ ಕಾರ್ಯನಿರ್ವಾಹಕ ಅಧಿಕಾರಿ ಅಂತ ಮಾಡಿದ್ರೆ ನಿಜವಾಗಲೂ ಮುಜರಾಯಿ ಇಲಾಖೆಗೆ ಮೇಲ್ಪಂಕ್ತಿ ಆಗ್ತಾರೆ ಅಂತ ಅನ್ಸುತ್ತೆ. ಈ ರೀತಿ ನ್ಯೂಸೆನ್ಸು ಮುಂದಿನ ದಿನಗಳಲ್ಲಿ ಬನಶಂಕರಿ ದೇವಾಲಯದಲ್ಲಿ ಆಗಬಾರದು. ಏನೇ ಆದರೂ ಕಾನೂನುಬದ್ಧವಾಗಿ ಮಾಡಬೇಕು ಅಂತ ಆಗ್ರಹ ಪಡಿಸ್ತಾ ಇದ್ದೀನಿ.